ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಸೀತೆಗೆ ರಾಮನ ಜಯವನ್ನು ತಿಳಿಸಿ ಅವಳ ಸಂದೇಶವನ್ನು ತೆಗೆದುಕೊಂಡು ಹಿಂತಿರುಗಿ ರಾಮನ ಬಳಿಗೆ ಬಂದುದು ಎಂಬ 116ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮನು ಹೀಗೆಂದು ಆಜ್ಞಾಪಿಸಿದ ಕೂಡಲೇ, ಅಂದರೆ ರಾವಣನ ಮೇಲೆ ಜಯವನ್ನು ಸಾಧಿಸಿರುವುದನ್ನು ಹಾಗೂ ವಿಭೀಷಣನು ಲಂಕೆಗೆ ರಾಜನಾಗಿರುವುದನ್ನು ಈ ಸಂಗತಿಯನ್ನು ತಿಳಿಸಿ ಸೀತೆಯ ಸಂದೇಶವನ್ನು ತೆಗೆದುಕೊಂಡು ಬರುವಂತೆ ಹನುಮಂತನಿಗೆ ಸೂಚಿಸಿದ ಕೂಡಲೇ ವಾಯುಪುತ್ರನಾದ ಹನುಮಂತನು ಅಲ್ಲಿಂದ ಹೊರಟು ಅನೇಕ ರಾಕ್ಷಸರಿಂದ ಪೂಜಿಸಲ್ಪಡುತ್ತಾ ಲಂಕೆಯನ್ನು ಪ್ರವೇಶಿಸಿದನು. ಮಹಾ ತೇಜಸ್ವಿಯಾದ ಆ ಹನುಮಂತನು ರಾವಣನ ಗೃಹಕ್ಕೆ ಸೇರಿದ ವಿಹಾರೋದ್ಯಾನಕ್ಕೆ ಹೋದನು. ಅಲ್ಲಿ ಒಂದಾನೊಂದು ವೃಕ್ಷದ ಕೆಳಗೆ ಸೀತೆಯು ಅನೇಕ ಘೋರ ರಾಕ್ಷಸಿಯರಿಂದ ಪರಿವೃತೆಯಾಗಿ ಮನಸ್ಸಿನಲ್ಲಿ ಸ್ವಲ್ಪವೂ ಹರ್ಷವಿಲ್ಲದೆ, ದೇಹ ಸಂಸ್ಕಾರವೂ ಇಲ್ಲದೆ ಕ್ರೂರ ಗ್ರಹಪೀಡಿತೆಯಾದ ರೋಹಿಣಿಯಂತೆ ದೀನ ದಶೆಯಲ್ಲಿರುವುದನ್ನು ಕಂಡನು. ಅವಳನ್ನು ಕಂಡೊಡನೆ ಸಮೀಪಕ್ಕೆ ಹೋಗಿ ತನ್ನ ಹೆಸರನ್ನು ಹೇಳಿ ಭಕ್ತಿಯಿಂದ ಪ್ರಣಾಮ ಮಾಡಿ ವಿನಯದಿಂದ ಕುಗ್ಗಿದ ಮೈಯುಳ್ಳವನಾಗಿ ನಿಶ್ಚಲವಾಗಿ ನಿಂತಿದ್ದನು. ಬಲಾಢ್ಯನಾದ ಆ ಮಹಾಕಪಿಯು ಸಮೀಪಕ್ಕೆ ಬಂದು ನಿಂತಾಗಲೂ ಸೀತೆಯು ಸ್ವಲ್ಪ ಹೊತ್ತಿನವರೆಗೆ ಗುರುತು ಹಿಡಿಯಲಾರದೆ ಸುಮ್ಮನಿದ್ದು, ಆಮೇಲೆ ತನ್ನಲ್ಲಿ ತಾನೇ ಜ್ಞಾಪಿಸಿಕೊಂಡು ತಿರುಗಿ ಅವನನ್ನು ಚೆನ್ನಾಗಿ ನೋಡಿ, ಓಹೋ, ಹಿಂದೆ ಬಂದಿದ್ದ ವಾನರೋತ್ತಮನೇ ಇವನು ಎಂದು ಪರಮ ಸಂತೋಷದಿಂದ ಉಬ್ಬಿದಳು. ಆಗ ವಾನರೋತ್ತಮನಾದ ಹನುಮಂತನು ತನ್ನನ್ನು ನೋಡಿದ ಮೇಲೆ ಸೀತೆಗುಂಟಾದ ಮುಖವಿಕಾರವನ್ನು ನೋಡಿ ತಾನು ಧೈರ್ಯವನ್ನು ತಂದುಕೊಂಡು ರಾಮನು ಹೇಳಿ ಕಳುಹಿಸಿದ್ದ ಮಾತುಗಳನ್ನು ಹೇಳತೊಡಗಿದನು. ಎಲೈ ದೇವಿ ವೈದೇಹಿ, ಸುಗ್ರೀವ ಲಕ್ಷ್ಮಣರೊಡನೆ ನಿನ್ನ ಪತಿಯಾದ ರಾಮನು ಕ್ಷೇಮದಿಂದಿರುವನು. ವಿಭೀಷಣನು ನಮ್ಮಲ್ಲಿರುವ ಸಮಸ್ತ ವಾನರ ಸೈನಿಕರು ಕ್ಷೇಮದಿಂದಿರುವರು. ಪರಂತಪನಾದ ಶ್ರೀರಾಮನು ಶತ್ರುವನ್ನು ಅಡಗಿಸಿ ಕೃತಕೃತ್ಯನಾಗಿ ತನ್ನ ಕ್ಷೇಮವನ್ನು ನಿನಗೆ ಹೇಳಿ ಕಳುಹಿಸಿರುವನು. ಅಮ್ಮ, ವಿಭೀಷಣನ ಉಪಕಾರದಿಂದಲೂ ವಾನರರ ಸಹಾಯದಿಂದಲೂ ಲಕ್ಷ್ಮಣನ ನೀತಿ ಬಲದಿಂದಲೂ ನಿನ್ನ ಪತಿಯಾದ ರಾಮನು ಶ್ರೀರಾಮನು ಶತ್ರುವಾದ ರಾವಣನನ್ನು ಕೊಂದು ಜಯಶೀಲನಾಗಿರುವನು. ಹೀಗೆ ತಾನು ಶತ್ರುವನ್ನು ಕೊಂದು ಕೃತಾರ್ಥನಾದುದರಿಂದ ಸಂತೋಷಪೂರ್ವಕವಾಗಿ ನಿನಗೆ ತನ್ನ ಮಾತಿನಿಂದ ಹೀಗೆ ಹೇಳಿ ಕಳುಹಿಸಿರುವನು. ದೇವಿ, ಮೊದಲು ಪ್ರಿಯವಾರ್ತೆಯನ್ನು ತಿಳಿಸಿ ನಿನ್ನನ್ನು ವಿಶೇಷವಾಗಿ ಸಂತೋಷಪಡಿಸುವೆನು. ಪಾತಿವ್ರತ್ಯ ಧರ್ಮವನ್ನು ತಿಳಿದ ನೀನು ಇದುವರೆಗೂ ಬದುಕಿದ್ದುದು ನನ್ನ ಭಾಗ್ಯವು. ನೀನಿಲ್ಲದ ಪಕ್ಷದಲ್ಲಿ ನಾನು ಜಯಿಸಿದುದು ನಿರರ್ಥಕವಾಗುತ್ತಿತ್ತು. ಎಲೆ ಸೀತೆ, ಅಂದರೆ ಶ್ರೀರಾಮನು ಹೇಳಿದಂತೆ ಹನುಮಂತನು ತಿಳಿಸುತ್ತಿರುವುದು.
ಯುದ್ಧದಲ್ಲಿ ನಮ್ಮ ಪರಾಕ್ರಮದಿಂದಲೇ ನಮಗೆ ಜಯವು ಕೈಗೂಡಿತ್ತು. ಇನ್ನು ನಿನ್ನ ಮನಸ್ಸಿನ ವ್ಯಥೆಯನ್ನು ಬಿಟ್ಟು ನೆಮ್ಮದಿಯಿಂದಿರು. ನಿನ್ನ ಶತ್ರುವಾದ ರಾವಣನು ಹತನಾದನು. ಈಗ ಲಂಕೆಯು ನಮ್ಮ ವಶವಾಗಿರುವುದು. ನಿನ್ನನ್ನು ಶತ್ರುವಿನ ಸೆರೆಯಿಂದ ಬಿಡಿಸಬೇಕು ಎಂಬುದರಲ್ಲಿಯೇ ದೃಢವಾದ ಮನಸ್ಸನ್ನು ಮಾಡಿ ಅದರಿಂದ ನಿದ್ರಾಹಾರಗಳಲ್ಲಿಯೂ ಅಭಿರುಚಿ ಇಲ್ಲದೆ ಈ ಮಹಾಸಮುದ್ರಕ್ಕೆ ಸೇತುವನ್ನು ಕಟ್ಟಿ ಇಲ್ಲಿಗೆ ಬಂದೆನು. ನೀನು ಲಂಕೆಯಲ್ಲಿ ಇರುವುದಕ್ಕಾಗಿ ಇನ್ನು ಮೇಲೆ ಎಷ್ಟು ಮಾತ್ರವೂ ಮನಸ್ಸಿನಲ್ಲಿ ಕೊರಗಬೇಕಾದುದಿಲ್ಲ. ರಾವಣನು ಸತ್ತು ಈ ಲಂಕಾರಾಜ್ಯವೆಲ್ಲವೂ ಈಗ ನಮ್ಮ ವಿಭೀಷಣನ ಕೈವಶವಾಗಿರುವುದರಿಂದ ಈಗ ನೀನು ಸ್ವಂತ ಮನೆಯಲ್ಲಿ ಇರುವಂತೆಯೇ ಹೊರತು ಬೇರೆಯಲ್ಲ. ಇನ್ನು ನಿನಗೆ ಯಾವ ಭಯವೂ ಇಲ್ಲವೆಂದು ನಂಬಿ ಸಮಾಧಾನದಿಂದಿರು. ಆ ವಿಭೀಷಣನು ನಿನ್ನ ದರ್ಶನಕ್ಕಾಗಿ ತವಕಿಸುತ್ತಿರುವುದರಿಂದ ಇದು ಈಗಲೇ ಬಂದು ನಿನ್ನನ್ನು ನೋಡುವನು ಎಂದು ನನ್ನ ಮಾತಿನಿಂದಲೇ ನಿನಗೆ ಹೇಳುವಂತೆ ವಿಜ್ಞಾಪಿಸಿ ಕಳುಹಿಸಿರುವೆನು ಎಂದನು ಹನುಮಂತನು. ಹನುಮಂತನು ಈ ಮಾತುಗಳನ್ನು ಹೇಳಿದೊಡನೆ ಚಂದ್ರಮುಖಿಯಾದ ಆ ರಮಣೀಮಣಿಯು ಸಂತೋಷವನ್ನು ತಡೆಯಲಾರದೆ ತಟ್ಟನೆ ಮೇಲೆದ್ದು ನಿಂತು ಆ ಸಂತೋಷಾತಿಶಯದಿಂದ ಮುಂದೆ ಯಾವ ಮಾತನ್ನು ಆಡಲಾರದೆ ಸುಮ್ಮನಿದ್ದಳು. ಹೀಗೆ ಸೀತೆಯು ತನ್ನ ಮಾತಿಗೆ ಪ್ರತ್ಯುತ್ತರವನ್ನು ಕೊಡದೆ ಮೌನದಿಂದಿರುವುದನ್ನು ನೋಡಿ ಹನುಮಂತನು ತಿರುಗಿ ಅವಳನ್ನು ಕುರಿತು, ಅಮ್ಮ, ಇದೇನು, ಏನನ್ನು ಆಲೋಚಿಸುತ್ತಿರುವೆ? ನನಗೇಕೆ ಪ್ರತ್ಯುತ್ತರವನ್ನು ಕೊಡುವುದಿಲ್ಲ ಎಂದು ಕೇಳಿದನು. ಪಾತಿವ್ರತ್ಯ ಧರ್ಮದಲ್ಲಿ ನೆಲೆಗೊಂಡ ಆ ಸೀತೆಯು ಹನುಮಂತನ ಮಾತನ್ನು ಕೇಳಿ ತನ್ನ ಪತಿಯಾದ ಶ್ರೀರಾಮನು ತನಗೆ ಕಳುಹಿಸಿದ ಸಂದೇಶವಾರ್ತೆಗಾಗಿ ಪರಮ ಸಂತೋಷದಿಂದ ಆ ಸಂತೋಷದಿಂದ ಗದ್ಗದ ಸ್ವರವುಳ್ಳವಳಾಗಿ, ವಾನರೋತ್ತಮ, ನನ್ನ ಪತಿಯು ಜಯಶೀಲನಾದನೆಂಬ ಈ ಪ್ರಿಯ ವಾರ್ತೆಯನ್ನು ಕೇಳಿ ಈಗ ನನಗುಂಟಾದ ಸಂತೋಷವು ನನ್ನನ್ನು ಮೈಮರೆಯುವಂತೆ ಮಾಡಿತು. ಕ್ಷಣ ಮಾತ್ರದವರೆಗೆ ಯಾವ ಮಾತಾಡುವುದಕ್ಕೂ ನನಗೆ ಸಾಧ್ಯವಿಲ್ಲದೆ ಹೋಯಿತು. ಎಲೈ ಹನುಮಂತನೇ, ನನಗೆ ಈ ವಿಧವಾದ ಪ್ರಿಯವಾರ್ತೆಯನ್ನು ತಿಳಿಸಿ ಮಹೋಪಕಾರವನ್ನು ಮಾಡಿದ ನಿನಗೆ ಪ್ರತ್ಯುಪಕಾರ ರೂಪವಾಗಿ ನಾನು ಯಾವ ಪ್ರಿಯವಚನವನ್ನು ಹೇಳಬೇಕೆಂದು ಎಷ್ಟೆಷ್ಟು ವಿಧದಿಂದ ಆಲೋಚನೆ ಮಾಡಿದರೂ ನನಗೆ ತೋರದಿರುವುದು. ಈ ನಿನ್ನ ಪ್ರಿಯವಾರ್ತೆಗೆ ತಕ್ಕಂತೆ ಪ್ರತಿವಾಕ್ಯವನ್ನು ಹೇಳಬೇಕೆಂದರೆ ಈ ತ್ರೈಲೋಕ್ಯವನ್ನು ಹುಡುಕಿದರೂ ತಕ್ಕ ವಾಕ್ಯವು ದುರ್ಲಭವಾಗಿರುವುದು. ಈಗ ನಾನು ಯಾವ ವಿಧವಾದ ಪ್ರಿಯವಚನವನ್ನು ಹೇಳ ಹೋದರೂ ಅದು ಈಗ ನೀನು ತಂದಿರುವ ಪ್ರಿಯವಾರ್ತೆಗೆ ಸರಿಹೋಲದೆಂದು ತೋರುವುದು. ಎಲೆ ಸೌಮ್ಯನೇ, ನೀನು ಹೇಳಿದ ಪ್ರಿಯವಾರ್ತೆಗೆ ತಕ್ಕಂತೆ ಪ್ರತ್ಯುತ್ತರವನ್ನು ಹೇಳುವುದಕ್ಕೆ ಸರಿಯಾದ ಪ್ರಿಯವಚನವು ಈ ಲೋಕದಲ್ಲಿ ಇಲ್ಲವೆಂಬ ಮಾತು ಹಾಗಿರಲಿ. ಈ ಪ್ರಿಯ ಸಂದೇಶವನ್ನು ತಂದ ನಿನಗೆ ಪ್ರಿಯ ವಸ್ತುವನ್ನು ಕೊಟ್ಟು ಸತ್ಕರಿಸಬೇಕೆಂದರು ಅಂತಹ ವಸ್ತುವೂ ಕೂಡ ಈ ಭೂಮಿಯಲ್ಲಿಯಾಗಲಿ ಸ್ವರ್ಗ ಪಾತಾಳಗಳಲ್ಲಿಯಾಗಲಿ ನನಗೆ ಕಾಣದಿರುವುದು. ಚಿನ್ನ ಬೆಳ್ಳಿಗಳಲ್ಲಾಗಲಿ ವಿವಿಧ ರತ್ನಗಳಲ್ಲಾಗಲಿ ತ್ರೈಲೋಕ್ಯ ರಾಜ್ಯಾಧಿಪತ್ಯವನ್ನಾಗಲಿ ಕೊನೆಗೆ ಇವೆಲ್ಲವನ್ನು ಸೇರಿಸಿಕೊಟ್ಟರು ನೀನು ಹೇಳಿದ ಪ್ರಿಯವಾರ್ತೆಗೆ ಸಾಟಿಯೆಂದು ಹೇಳಿಸಿಕೊಳ್ಳಲಾರದು ಎಂದಳು. ಸೀತೆಯು ಹೇಳಿದ ಮಾತನ್ನು ಕೇಳಿ ಹನುಮಂತನು ಅವಳ ಮುಂದೆ ಬದ್ಧಾಂಜಲಿಯಾಗಿ ನಿಂತು, ಅಮ್ಮ, ಯಾವಾಗಲೂ ಪತಿಯ ಪ್ರಿಯವನ್ನು ಹಿತವನ್ನು ಕೋರುವುದರಲ್ಲಿಯೇ ನಿರತಳಾಗಿ ಪತಿಯ ಜಯವನ್ನೇ ಹಾರೈಸುತ್ತಿರುವ ಈ ನಿನ್ನ ಪ್ರಿಯವಚನವೇ ಸಾಕು. ವಾತ್ಸಲ್ಯ ಸೂಚಕವಾದ ಇಂತಹ ವಾಕ್ಯವನ್ನು ಹೇಳುವುದು ನಿನಗೊಬ್ಬಳಿಗೆ ಹೊರತು ಲೋಕದಲ್ಲಿ ಬೇರೊಬ್ಬರಿಗೆ ಸಲ್ಲದು. ಅಮ್ಮ, ನೀನು ಇದಕ್ಕಿಂತಲೂ ನನ್ನಲ್ಲಿ ತೋರಿಸಬೇಕಾದ ಪ್ರಿಯವೇನಿರುವುದು? ನನಗೆ ನೀನು ಪ್ರತ್ಯುತ್ತರವಾಗಿ ಹೇಳಬೇಕಾದ ಪ್ರಿಯವಚನವೇ ನಿನಗೆ ತೋರಲಿಲ್ಲವೆಂದು ಹೇಳಿದೆಯಲ್ಲವೇ? ಇದೊಂದೇ ಮಾತೆ ನನಗೆ ಸಾಕಾಗಿರುವುದು. ಸಾರವತ್ತಾಗಿಯೂ ಸ್ನೇಹಪೂರ್ವಕವಾಗಿಯೂ ಇರುವ ನಿನ್ನ ಈ ವಾಕ್ಯವೊಂದೇ ವಿವಿಧ ರತ್ನ ಸಮೂಹಗಳಿಗಿಂತಲೂ ಕೊನೆಗೆ ದೇವೇಂದ್ರ ಪದವಿಗಿಂತಲೂ ಮೇಲೆನಿಸಿಕೊಳ್ಳುವುದು. ನಿನ್ನ ಬಾಯಿಂದ ಆ ಮಾತನ್ನು ನಾನು ಕೇಳಿದ ಮಾತ್ರದಿಂದಲೇ ನನಗೆ ನೀನು ಕೊಡಬೇಕೆಂದು ಕೋರಿದ ದುರ್ಲಭ ವಸ್ತುಗಳೆಲ್ಲವೂ ಲಭಿಸಿದಂತಾಯಿತು. ಇದಲ್ಲದೆ ಎಲೆ ದೇವಿ, ಆ ಶ್ರೀರಾಮನು ಶತ್ರುವನ್ನು ಕೊಂದು ಜಯವನ್ನು ಹೊಂದಿ ಕೃತಾರ್ಥನಾಗಿ ಸಂತೋಷದಿಂದ ಇರುವುದನ್ನು ಈಗ ನಾನು ಈ ನನ್ನ ಕಣ್ಣಾರೆ ನೋಡುತ್ತಿರುವೆನಲ್ಲವೇ? ಇದಕ್ಕಿಂತಲೂ ನನಗೆ ಬೇರೆ ಪ್ರಿಯವೇನುಂಟು? ಈ ಒಂದು ಪ್ರಯೋಜನದಿಂದಲೇ ನನಗೆ ದೇವರಾಜ್ಯಾಧಿಪತ್ಯವೇ ಮೊದಲಾದ ಸಮಸ್ತ ಪ್ರಯೋಜನಗಳು ಕೈ ಸೇರಿದಂತಾಯಿತು. ರಾಮ ವಿಜಯವನ್ನು ಕಣ್ಣಾರೆ ನೋಡುವುದೊಂದೇ ನನಗೆ ಸಮಸ್ತ ಸೌಭಾಗ್ಯವು ಎಂದನು. ಇದನ್ನು ಕೇಳಿ ಸೀತೆಯು ಆ ವಾಯುಪುತ್ರನನ್ನು ನೋಡಿ ಮೊದಲಿಗಿಂತಲೂ ಮತ್ತಷ್ಟು ಪ್ರಿಯತಮವಾದ ಮಾತಿನಿಂದ, ವಾನರೋತ್ತಮ, ಸಮಸ್ತ ವಾಕ್ಯ ಲಕ್ಷಣಗಳಿಂದಲೂ ಪೂರ್ಣವಾಗಿ ಕೇಳಿದ ಮಾತ್ರದಿಂದಲೇ ಅತ್ಯಾನಂದವನ್ನು ಉಂಟು ಮಾಡತಕ್ಕ ಮಾಧುರ್ಯ ಗುಣದಿಂದ ಕೂಡಿ ಗ್ರಹಣ ಧಾರಣಗಳೇ ಮೊದಲಾದ ಅಷ್ಟಾಂಗಗಳೊಡಗೂಡಿದ ಬುದ್ಧಿಯಿಂದ ವಿಮರ್ಶಿಸಿ ನುಡಿಯತಕ್ಕ ಇಂತಹ ವಾಕ್ಯಗಳನ್ನು ಆಡುವುದಕ್ಕೆ ನೀನೊಬ್ಬನು ಹೊರತು ಬೇರೆ ಸಮರ್ಥರಿಲ್ಲ. ಅನೃಶಂಸ್ಯವೆಂಬ ಧರ್ಮಕ್ಕೆ ನೀನೇ ಮುಖ್ಯಾಶ್ರಯವಾಗಿರುವೆ. ಆ ಧರ್ಮದಿಂದಲೇ ನೀನು ವಾಯುದೇವನಿಗೆ ತಕ್ಕ ಪುತ್ರನೆನಿಸಿಕೊಂಡಿರುವೆ. ಆ ಧರ್ಮದಿಂದಲೇ ನೀನು ವಾಯುವಿಗಿಂತಲೂ ಹೆಚ್ಚಾಗಿ ನನ್ನಂಥವರೆಲ್ಲರಿಗೂ ಜೀವನ ಹೇತುವಾಗಿರುವೆ. ವಿಶೇಷವಾಗಿ ಶ್ರಮವನ್ನು ಸಹಿಸತಕ್ಕ ಶಕ್ತಿಯು, ಶೌರ್ಯವು, ಶಾಸ್ತ್ರಜ್ಞಾನವು, ದೇಹದಾರ್ಢ್ಯವು, ಪರಾಕ್ರಮವು, ಸಾಮರ್ಥ್ಯವು, ಪರರನ್ನು ನಿಗ್ರಹಿಸತಕ್ಕ ತೇಜಸ್ಸು, ಇತರರ ತಪ್ಪನ್ನು ಮನ್ನಿಸತಕ್ಕ ತಾಳ್ಮೆಯು, ಮಹಿಮೆಯು, ಯಾವ ಕಾರಣಗಳಿಂದಲೂ ಮನಸ್ಸು ಕದಲದ ಧೈರ್ಯವು, ವಿನಯವು, ನೀತಿಯು, ಇವೇ ಮೊದಲಾದ ಇನ್ನೂ ಅನೇಕ ಮಂಗಳ ಗುಣಗಳೆಲ್ಲವೂ ನಿನ್ನನ್ನು ಆಶ್ರಯಿಸಿಯೇ ಲೋಕದಲ್ಲಿ ವಿಶೇಷವಾಗಿ ಶೋಭಿಸುತ್ತಿರುವವು. ಇದರಲ್ಲಿ ಸಂದೇಹವಿಲ್ಲ. ಎಲೈ ಸೌಮ್ಯನೇ, ಈಗ ನಾನು ನಿನ್ನ ಸಂತೋಷಕ್ಕಾಗಿ ನಿನ್ನಲ್ಲಿ ಇಲ್ಲದ ಗುಣಗಳನ್ನು ಆರೋಪಿಸಿ ಮುಖಸ್ತುತಿ ಮಾಡುವೆನೆಂದು ಎಣಿಸಬೇಡ. ಇದು ನನ್ನ ಮನಃಪೂರ್ವಕವಾದ ಅಭಿಪ್ರಾಯವು ಎಂದಳು. ಈ ಸ್ತುತಿ ವಾಕ್ಯಗಳನ್ನು ಕೇಳಿದಾಗಲೂ ಆಂಜನೇಯನು ಮನಸ್ಸಿನಲ್ಲಿ ಸಂತೋಷ ಸಂಭ್ರಮಗಳನ್ನು ತಾಳದೆ ತಿರುಗಿ ಸೀತೆಯ ಮುಂದೆ ಕೈಜೋಡಿಸಿ ವಿನಯದಿಂದ ಪ್ರಾರ್ಥಿಸುವನು. ಅಮ್ಮ, ಅನವರತವು ಪತಿಯನ್ನೇ ಪರದೈವವೆಂದು ನಂಬಿದ ನೀನು ಆತನ ವಿರಹ ದುಃಖದಿಂದ ಕೊರಗುತ್ತಾ ಅಶೋಕವನದಲ್ಲಿ ಎಷ್ಟೋ ಕಷ್ಟದಿಂದ ಕಾಲವನ್ನು ಕಳೆಯುತ್ತಿದ್ದೆಯಲ್ಲವೇ? ಈ ಸ್ಥಿತಿಯಲ್ಲಿ ನಿನ್ನನ್ನು ಭಯಂಕರ ರೂಪದಿಂದಲೂ ಭಯಂಕರವಾದ ನಡೆ ನುಡಿಗಳಿಂದಲೂ ಅದಕ್ಕಿಂತಲೂ ಅತಿ ಭಯಂಕರವಾದ ದೃಷ್ಟಿಯಿಂದಲೂ ಕೂಡಿದ ಈ ಕ್ರೂರ ರಾಕ್ಷಸಿಯರೆಲ್ಲರೂ ನಾನಾ ವಿಧಗಳಾದ ಪರುಷ ವಾಕ್ಯಗಳನ್ನಾಡಿ ಆಗಾಗ ಬಹಳವಾಗಿ ಹೆದರಿಸುವರಷ್ಟೇ. ಈಗ ನೀನು ಅನುಮತಿಯನ್ನು ಕೊಟ್ಟ ಪಕ್ಷದಲ್ಲಿ ನಾನು ಇವರೆಲ್ಲರನ್ನೂ ಹಿಡಿದು ಕೊಲ್ಲಬೇಕೆಂದಿರುವೆನು. ಎಲೆ ದೇವಿ, ನಿನಗೆ ನಾನು ಪ್ರಿಯವಾರ್ತೆಯನ್ನು ಹೇಳಿದುದಕ್ಕೆ ಪಾರಿತೋಷಕವಾಗಿ ನನಗೆ ಈ ವರವನ್ನು ಕೊಟ್ಟರೆ ಸಾಕು. ಎಲೆ ಕಲ್ಯಾಣಿ, ನಿನಗೆ ಅಪ್ರಿಯವನ್ನು ಮಾಡಿದ ಈ ಘೋರ ರಾಕ್ಷಸಿಯರೆಲ್ಲರನ್ನು ನಿಮಿಷ ಮಾತ್ರದಲ್ಲಿ ಧ್ವಂಸ ಮಾಡಿಬಿಡುವೆನು. ಇವರೆಲ್ಲರನ್ನು ನೆಲದಲ್ಲಿ ಕುಕ್ಕಿ ಬಡಿಯುತ್ತಾ ಮುಷ್ಟಿಗಳಿಂದ ಹೊಡೆದು ಅಂಗೈಯಿಂದ ಅಪ್ಪಳಿಸಿ ಕಾಲುಗಳಿಂದ ಒಡೆದು ಮೊಣಕಾಲುಗಳಿಂದ ಗುದ್ದು ಹಿಂಸೆ ಮಾಡಿ ಕೊಲ್ಲುವೆನು. ಅವರ ಹಲ್ಲುಗಳನ್ನು ಉದುರಿಸಿ, ಕಿವಿ ಮೂಗುಗಳನ್ನು ಕತ್ತರಿಸಿ, ತಲೆ ಕೂದಲುಗಳನ್ನು ಕಿತ್ತು ಹರಿತವಾದ ಮೊನೆಯುಳ್ಳ ಈ ಉಗುರುಗಳಿಂದ ಪರಚಿ ಕೊಲ್ಲುವೆನು. ಒಂದೇ ನೆಗೆತಕ್ಕೆ ಮೇಲಿಂದ ಹಾರಿ ಬಿದ್ದು ಗುದ್ದಿ ಪ್ರಾಣಗಳನ್ನು ನೀಗಿಸುವೆನು. ಅಮ್ಮ, ಇವರನ್ನು ಹೀಗೆ ಮಾಡಿ ನನ್ನ ಕೋಪವನ್ನು ತೀರಿಸಿಕೊಳ್ಳಬೇಕೆಂದಿರುವೆನು. ನಿನಗೆ ಅಪರಾಧವನ್ನು ಮಾಡಿದ ಈ ದುಷ್ಟ ರಾಕ್ಷಸಿಯರನ್ನು ಕೊಲ್ಲದೆ ಬಿಡುವುದೇನೋ ನನಗೆ ಸರ್ವಥಾ ಸಮ್ಮತವಿಲ್ಲ ಎಂದನು. ಅದಕ್ಕೆ ಆ ಸೀತೆಯು ಹನುಮಂತನನ್ನು ಕುರಿತು, ಸೌಮ್ಯ, ಇದು ನಮಗೆ ಧರ್ಮವಲ್ಲ. ಇವರೆಲ್ಲರೂ ರಾಜಾಶ್ರಯದಿಂದ ಬದುಕತಕ್ಕವರು. ರಾಜಾಜ್ಞೆಯನ್ನು ಮೀರಿ ನಡೆದರೆ ದಂಡನೆಗೆ ಪಾತ್ರರಾಗುವರು. ದಾಸ್ಯ ವೃತ್ತಿಯಲ್ಲಿರುವ ಇವರ ಮೇಲೆ ಕೋಪಿಸುವವರುಂಟೆ? ವಾನರೋತ್ತಮ, ಇವರ ವಿಷಯದಲ್ಲಿ ಕೋಪಿಸುವುದು ನಿನ್ನಂಥವನಿಗೆ ಯುಕ್ತವಲ್ಲ. ಮುಖ್ಯವಾಗಿ ನನ್ನ ಭಾಗ್ಯವು ಅದುವರೆಗೆ ಪರಿಣಮಿಸದಿದ್ದುದರಿಂದಲೂ ಈ ಕಷ್ಟಗಳೆಲ್ಲವೂ ನನಗೆ ಬಂದೊದಗಿದುವೆ ಹೊರತು ಬೇರೆಯಲ್ಲ. ಯಾರಿಗಾದರೇನು, ಪೂರ್ವದಲ್ಲಿ ಮಾಡಿದ ಕರ್ಮಕ್ಕೆ ಈಗ ಫಲವನ್ನು ಅನುಭವಿಸದೆ ತೀರದಲ್ಲವೇ? ನನ್ನ ಕರ್ಮಾನುಗುಣವಾಗಿ ಈ ಕಷ್ಟಗಳನ್ನು ಅನುಭವಿಸಬೇಕಾದ ಕಾಲವು ಬಂದೊದಗಿದುದರಿಂದ ಅವುಗಳನ್ನು ಅನುಭವಿಸದೆ ತೀರದೆಂದು ಮೊದಲು ನಾನೇ ನಿಶ್ಚಯಿಸಿಬಿಟ್ಟಿದ್ದೆನು.
ದೈವ ಬಲವಿಲ್ಲದ ನಾನು ಆ ನಿಶ್ಚಯದಿಂದಲೇ ಇದುವರೆಗೆ ಈ ರಾವಣ ದೂತಿಯರ ಚೇಷ್ಟೆಗಳನ್ನು ಸಹಿಸಿಕೊಂಡು ಸುಮ್ಮನಿದ್ದೆನು. ಈಗ ರಾವಣನು ಸತ್ತುದರಿಂದ ಬೇರೆ ಯಾವ ವಿಧದಲ್ಲಿಯೂ ನನಗೆ ದೌರ್ಬಲ್ಯವಿಲ್ಲದಿದ್ದರೂ ಕೃಪಾ ಪಾರವಶ್ಯದಿಂದ ನಾನು ಇವರನ್ನು ಮನ್ನಿಸುತ್ತಿರುವೆನು. ಇವರೆಲ್ಲರೂ ರಾವಣಾಜ್ಞೆಯಿಂದಲೇ ನನ್ನನ್ನು ಹೆದರಿಸುತ್ತಿದ್ದರು. ಆ ರಾವಣನು ಹತನಾದುದರಿಂದಲೇ ಇವರೆಲ್ಲರೂ ಈಗ ಸುಮ್ಮನಿರುವರು. ಇವರು ರಾಜಾಜ್ಞೆಗೆ ಅಧೀನರಾಗಿಯೇ ಆ ಕಷ್ಟ ಕಾರ್ಯವನ್ನು ನಡೆಸುತ್ತಿದ್ದರೆಂಬುದು ಇದರಿಂದಲೇ ಸ್ಪಷ್ಟವಾಗುವುದಲ್ಲವೇ? ಈ ಕಾರಣದಿಂದ ಇವರಲ್ಲಿ ನಾವು ತಪ್ಪನ್ನೆಣಿಸಬಾರದು. ಒಂದು ವೇಳೆ ಸ್ವಬುದ್ಧಿಯಿಂದಲೇ ಇವರು ಈ ಅಪರಾಧವನ್ನು ನಡೆಸಿದ್ದರೂ ಇರಲಿ, ಆಗಲೂ ಇವರನ್ನು ಮನ್ನಿಸಬೇಕಾದುದೇ ಯುಕ್ತವು. ಈ ವಿಷಯದಲ್ಲಿ ಹಿಂದೆ ಒಂದು ಕರಡಿಯು ಅತಿ ಪುರಾತನವಾಗಿಯೂ ಧರ್ಮಯುಕ್ತವಾಗಿಯೂ ಇರುವ ಒಂದು ಶ್ಲೋಕವನ್ನು ಒಂದು ಹುಲಿಗೆ ಹೇಳಿರುವುದು. ಆ ಶ್ಲೋಕಾರ್ಥವನ್ನು ಹೇಳುವೆನು ಕೇಳು. ಪ್ರಾಜ್ಞನಾದವನು ತನಗೆ ಅಪಕಾರವನ್ನು ಮಾಡಿದವನಿಗೆ ಅಪಕಾರವನ್ನು, ಅಂದರೆ ಪ್ರತಿಯಾಗಿ ಅಪಕಾರವನ್ನು ಮಾಡಬಾರದು ಎಂಬುದೇ ಸದಾಚಾರವು. ಇಲ್ಲಿ ಪೂರ್ವಕಥೆ ಏನೆಂದರೆ, ಒಂದು ಹುಲಿ ಒಬ್ಬ ಬೇಡನನ್ನು ಬೆನ್ನಟ್ಟಿ ಬಂದಾಗ ಆ ಬೇಡ ಮರವನ್ನೇರುತ್ತಾನೆ. ಆ ಮರದ ಮೇಲೆ ಅದಾಗಲೇ ಕರಡಿಯು ಕುಳಿತಿರುತ್ತದೆ. ಆ ಕರಡಿಯು ತನ್ನ ಆಶ್ರಯಕ್ಕೆ ಬಂದ ಬೇಡನನ್ನು ರಕ್ಷಿಸುತ್ತದೆ. ಕೆಳಗಿದ್ದ ಹುಲಿಯು ನಾವಿಬ್ಬರು ವನ್ಯಮೃಗಗಳಾದುದರಿಂದ ಬೇಡನನ್ನು ಕೆಳಗೆ ತಳ್ಳು ಎಂದು ಕೇಳಿದಾಗಲೂ ಕೂಡ ಅದು ತನ್ನ ಆಶ್ರಯಕ್ಕೆ ಬಂದವನು ಎಂಬ ಕಾರಣಕ್ಕಾಗಿ ಆತನನ್ನು ರಕ್ಷಿಸುತ್ತದೆ. ತದನಂತರದಲ್ಲಿ ಕರಡಿಯು ನಿದ್ರಿಸುತ್ತಿರುವಾಗ ಆ ಬೇಡನು ಹುಲಿಯ ಮಾತಿನಂತೆ ಕರಡಿಯನ್ನೇ ಕೆಳಗೆ ತಳ್ಳಿಬಿಡುತ್ತಾನೆ. ಈಗ ತನಗೆ ಅಪಕಾರ ಮಾಡಿದರೂ ಕೂಡ ಕರಡಿಯು ಪ್ರತಿಯಾಗಿ ಆ ಬೇಡನಿಗೆ ಅಪಕಾರ ಮಾಡಲು ಇಚ್ಛಿಸದೆ ಈ ಮಾತನ್ನು ಹೇಳುತ್ತದೆ. ಪ್ರಾಜ್ಞನಾದವನು ತನಗೆ ಅಪಕಾರವನ್ನು ಮಾಡಿದವನಿಗೆ ಪ್ರತ್ಯುಪಕಾರವನ್ನು ಮಾಡಬಾರದು ಎಂಬುದೇ ಸದಾಚಾರವು. ಅದನ್ನು ಅವಶ್ಯವಾಗಿ ರಕ್ಷಿಸಬೇಕು. ಸತ್ಪುರುಷರಿಗೆ ಸಚ್ಚರಿತ್ರವೇ ಭೂಷಣವು. ಇದು ಆ ಶ್ಲೋಕಾರ್ಥವು. ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ವಧಾರ್ಹರಾದವರಲ್ಲಿಯೂ ಉತ್ತಮ ಪುರುಷರು ಕರುಣೆಯನ್ನೇ ತೋರಿಸಬೇಕು. ಲೋಕದಲ್ಲಿ ತಪ್ಪಿ ನಡೆಯದವನು ಒಬ್ಬನಾದರೂ ಇಲ್ಲ. ಈ ಲೋಕನೀತಿಯೂ ಹಾಗಿರಲಿ, ಈ ರಾಕ್ಷಸ ಸ್ತ್ರೀಯರ ವಿಷಯದಲ್ಲಿ ಶಾಸ್ತ್ರರೀತಿಯಿಂದ ದಂಡವು ಯೋಗ್ಯವಲ್ಲ. ರಾಕ್ಷಸರು ಕಾಮರೂಪಿಗಳಾಗಿ ಯಾವಾಗಲೂ ಲೋಕಹಿಂಸೆಯನ್ನೇ ವಿನೋದವಾಗಿಟ್ಟುಕೊಂಡು ವಿಹರಿಸುತ್ತಿರುವರು. ಅವರು ಈ ಕಾರ್ಯದಲ್ಲಿ ಅನೇಕ ಪಾಪಕೃತ್ಯಗಳನ್ನು ನಡೆಸಿದರು. ಅದು ಅವರಿಗೆ ಜಾತಿ ಪ್ರಯುಕ್ತವಾದುದರಿಂದ ಈ ವಿಷಯದಲ್ಲಿ ಅವರನ್ನು ದಂಡಿಸುವುದು ಯುಕ್ತವಲ್ಲ ಎಂದಳು.
ಹನುಮಂತನು ಸೀತೆಯ ಮಾತನ್ನು ಕೇಳಿ ಪರಮಾಶ್ಚರ್ಯ ಭರಿತನಾಗಿ, ಅಮ್ಮ, ಶರಣಾಗತ ರಕ್ಷಣವೇ ದೃಢವ್ರತವಾಗಿ ಉಳ್ಳ ಆ ರಾಮಚಂದ್ರನಿಗೆ ನೀನೇ ತಕ್ಕ ಧರ್ಮಪತ್ನಿಯು. ಪಾತಿವೃತ್ಯಾದಿ ಗುಣಗಳಲ್ಲಿ ನೀನೊಬ್ಬಳೇ ವಿಶೇಷ ಕೀರ್ತಿಯನ್ನು ಪಡೆದವಳು. ಎಲೆ ದೇವಿ, ಇನ್ನು ನೀನು ನಿನ್ನ ಪತಿಗೆ ಹೇಳಿ ಕಳುಹಿಸಬೇಕಾದ ಪ್ರತಿ ಸಂದೇಶವನ್ನು ತಿಳಿಸಿದರೆ ನಾನು ಶ್ರೀರಾಮನ ಸನ್ನಿಧಿಗೆ ಹೊರಡುವೆನು ಎಂದನು. ಅದಕ್ಕ ಸೀತೆಯು, ಎಲೆ ವಾನರೋತ್ತಮ, ನನ್ನ ಪ್ರಾಣನಾಥನನ್ನು ನಾನು ಕಣ್ಣಾರೆ ನೋಡುವುದೊಂದು ಹೊರತು ಈಗ ಬೇರೆ ಸಂದೇಶ ಏನಿರುವುದು ಎಂದಳು. ಮಹಾ ತೇಜಸ್ವಿಯಾದ ಹನುಮಂತನು ಮತ್ತಷ್ಟು ಪ್ರಿಯವಾಕ್ಯಗಳಿಂದ ಸೀತೆಯನ್ನು ಸಂತೋಷಪಡಿಸುತ್ತಾ, ಕೆಲವು ಪೂಜ್ಯಳೇ, ಅಸುರರನ್ನು ಕೊಂದು ಬಂದ ದೇವೇಂದ್ರನನ್ನು ಶಚೀದೇವಿಯು ನೋಡಿದಂತೆ ಶತ್ರುಗಳನ್ನು ಕೊಂದು ಮಿತ್ರ ವರ್ಗಗಳೊಡನೆಯೂ ತಮ್ಮನಾದ ಲಕ್ಷ್ಮಣನೊಡನೆಯೂ ಸೇರಿ ಕ್ಷೇಮದಿಂದಿರುವ ಪೂರ್ಣ ಚಂದ್ರಾನನಾದ ಶ್ರೀರಾಮನನ್ನು ಶೀಘ್ರದಲ್ಲಿಯೇ ನೀನು ಅವಶ್ಯವಾಗಿ ನೋಡುವೆ ಎಂದನು. ಸಾಕ್ಷಾನ್ ಮಹಾಲಕ್ಷ್ಮಿಯಂತೆ ಶೋಭಿಸುತ್ತಿದ್ದ ಸೀತೆಯೊಡನೆ ಹನುಮಂತನು ಈ ಮಾತನ್ನು ಹೇಳಿ ಆಗಲೇ ಅಲ್ಲಿಂದ ಹಿಂತಿರುಗಿ ಅತಿವೇಗದಿಂದ ರಾಮನಿದ್ದ ಸ್ಥಳಕ್ಕೆ ಬಂದನು. ಇಲ್ಲಿಗೆ 116ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.